Thank you sir, thank you.
ಹೌದೌದು, ಖಂಡಿತ.
ಕೆಲಸ ಚೆನ್ನಾಗಿ ಮಾಡ್ಬೇಕು, ಗೆದ್ದಿರೋದಲ್ಲ.
ಕೆಲಸ ಚೆನ್ನಾಗಿ.
ವಕೀಲರ ಸಂಘದ ಚುನಾವಣೆಯಲ್ಲಿ ನಮ್ಮ ಎಲ್ಲ ಸರ್ವ ಸದಸ್ಯರು ಸಹ ಜವಾಬ್ದಾರಿ ನೀಡೋದ್ರ ಮುಖಾಂತರ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮಗೆ. ಖಂಡಿತ ಅವ್ರಿಗೆ ನಾವೆಲ್ಲರೂ ಆಭಾರಿಗಳಾಗಿರ್ತೀವಿ. ಇವತ್ತಿನಿಂದ ನಮಗಿದು ಸಂಭ್ರಮ ಪಡುವಂಥ ವಿಷಯ ಅಲ್ಲ, ನಮ್ಮ ಮುಂದೆ ಇನ್ನೂ ತುಂಬ ಸವಾಲುಗಳಿದೆ. ಸುಮಾರು 30 ವರ್ಷದಿಂದ ನಾವು ಇನ್ನೂ ಈವರೆಗೂ ಸಹ ಬಾಡಿಗೆ ಕಟ್ಟಡದಲ್ಲೇ ಇದ್ದೀವಿ. ಹಾಗಾಗಿ ನಮ್ಮ ಮುಂದೆ ತುಂಬ ಸವಾಲುಗಳಿದೆ, ಅದನ್ನು ಮಾಡಬೇಕಾಗಿದೆ. ಇದು ಸಂಭ್ರಮ ಪಡೋದಕ್ಕಿಂತ ಇದು ಹೊಣೆಗಾರಿಕೆ ಜವಾಬ್ದಾರಿ ಅಂತ ನಾನು ಅರ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ ದಿನ ಯಾರು ನಮ್ಮ ಜೊತೆ ಎಲ್ಲರೂ ಆಯ್ಕೆ ಆಗಿದ್ದಾರೋ ಅವರೆಲ್ಲರೂ ನಾವು ಒಗ್ಗಟ್ಟಾಗಿ ಮತ್ತು ಎಲ್ಲ ಹಿರಿಯರ ಮಾರ್ಗದರ್ಶನ, ಏನು ಹಿರಿಯ ವಕೀಲರಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಮತ್ತು ಯುವ ವಕೀಲರ ಸಹಕಾರದೊಂದಿಗೆ ಎಲ್ಲರೂ ಸೇರಿ ಒಟ್ಟಿಗೆ ಮುಂದೆ ಬರೋಂಥ ಏನು ಸವಾಲುಗಳು, ಏನು ನಮ್ಮ ನ್ಯಾಯಾಲಯಕ್ಕೆ ಸ್ವಂತ ಸ್ಥಳ ಮಾಡೋದಾಗಲಿ, ಮತ್ತು ಇಲ್ಲಿ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು ಸುಮಾರು ದಿನಗಳಿಂದ ಅದರೊಂದು ಎಲ್ಲ ವಕೀಲರು ಸಹ ಗಮನಕ್ಕೆ ತರ್ತಾ ಇದ್ರು. ಅದನ್ನು ಸರಿಪಡಿಸ್ಲಿಕ್ಕಾಗದೆ ಸ್ವಲ್ಪ ತಡ ಆಯಿತು. ಹಾಗಾಗಿ ಖಂಡಿತ ಅದ್ರ ಕಡೆಯೂ ನಾವು ಗಮನ ಕೊಡ್ತೀವಿ. ಮತ್ತು ತಾವು ಸಹ ನಾವು ಏನು ವಕೀಲರ ಸಂಘದಲ್ಲಿ ಮಾಡೋಂಥ ಪ್ರತಿಯೊಂದು ಕಾರ್ಯಕ್ರಮ ಸಹ ಪ್ರತಿ ಒಬ್ರಿಗೂ ತಿಳಿಯಂತೆ ಇವತ್ತಿನಿಂದ ಖಂಡಿತ ನಿಮ್ಮಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ. ನಮ್ಮದು ಮುಖ್ಯ ಒಂದೇ ಉದ್ದೇಶ, ಒಂದೇ ಏನು ನಮಗೆ ನ್ಯಾಯಾಲಯಕ್ಕೆ ಸ್ವಂತ ಸ್ಥಳ ಮಾಡಿಕೊಳ್ಳೋದು ಒಂದೇ ಉದ್ದೇಶ ಆಗಿರ್ತದೆ. ಖಂಡಿತ ನೀವು ಇದಕ್ಕೆ ಸಹಕಾರ ಕೊಡಬೇಕು. ಮತ್ತು ಎಲ್ಲರನ್ನೂ ಸಹ ಎಲ್ಲರ ಹಿರಿಯರ ಮಾರ್ಗದರ್ಶನ ಮುಖ್ಯ ಆಗಿರೋದ್ರಿಂದ ಮತ್ತು ಸಲಹೆಗಳನ್ನು ಪಡೆದು ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ ಅಂತೇಳಿ ಹೇಳ್ತಾ, ಮತ್ತು ಈ ದಿನ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಆಯ್ಕೆ ಮಾಡಿದಂಥ ಎಲ್ಲ ವಕೀಲ ಮಿತ್ರರಿಗೂ ಸಹ ನಾನು ಅವರಿಗೆ ನಾವು ಆಭಾರಿಗಳಾಗಿರ್ತೀವಿ ಮತ್ತು ಅವರಿಗೆ ಧನ್ಯವಾದಗಳನ್ನು ಸಹ ಅರ್ಪಿಸ್ತೇವೆ. ಸಮಗ್ರ ಮೂಲಭೂತ ಸೌಕರ್ಯಗಳನ್ನು ನಾವು ಖಂಡಿತ ಅದ್ರ ಕಡೆ ಗಮನ ಕೊಟ್ಟು ಎಲ್ಲವನ್ನು ಮಾಡ್ತೀವಿ ಅಂತೇಳಿ ಖಂಡಿತ ಈ ಕ್ಷಣದಿಂದಾನೇ ನಾವು ಎಲ್ಲ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸಬೇಕು ಅಂತೇಳಿ ನಾವೆಲ್ಲ ಚರ್ಚೆ ಮಾಡಿ ಇಡೀ ನಮ್ಮ ಎಲೆಕ್ಟ್ ಆಗಿರುವಂಥ ಮೆಂಬರ್ಸ್ ಖಂಡಿತ ಅದ್ರ ಕಡೆ ನಾವು ಗಮನ ಕೊಡ್ತೀವಿ.
ಇವತ್ತಿನ ದಿನ ವಕೀಲರ ಸಂಘ ಹೊಸಕೋಟೆ ಸಂಘದಲ್ಲಿ ಚುನಾವಣೆ ನಡೆದಿದ್ದು, ವಕೀಲರ ಸಂಘ ಸದಸ್ಯರೆಲ್ಲರೂ ನಮಗೆ ಒಂದು ಜವಾಬ್ದಾರಿಯುತವಾದ ಸ್ಥಾನವನ್ನು ಕೊಟ್ಟಿದ್ದಾರೆ ಮತ್ತು ಜಯಶೀಲರನ್ನಾಗಿ ಮಾಡಿದ್ದಾರೆ. ಚುನಾವಣೆಯಲ್ಲಿ ನಾವು ಏನು ವಿಜೇತರಾಗಿದ್ದೀರಿ ಅವರೆಲ್ಲ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ. ಎಲ್ಲ ಸದಸ್ಯರ ಸಮಸ್ಯೆಗಳನ್ನು ಆಲಿಸಿ ಪಾಲಿಸಿ ಯಾವ ಸಮಸ್ಯೆಯನ್ನು ಯಾವ ರೀತಿಯಲ್ಲಿ ಸಹಕರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಒಳ್ಳೆಯ ಉದ್ದೇಶದಿಂದ ಕೆಲಸ ಮಾಡೋದಕ್ಕೆ ನಾವು ಮುಂದಾಗ್ತೀವಿ. ಎಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿನ ನಾವು ಜಯಶೀಲರನ್ನಾಗಿ ಮಾಡಿರೋದಕ್ಕೆ ಎಲ್ಲ ವಕೀಲರ ಸಂಘದ ಸದಸ್ಯರಿಗೆ ವಂದನೆಗಳನ್ನು ಹೇಳ್ತಾ ಈ ಎರಡು ಮಾತುಗಳನ್ನು ಆಡ್ತಾ ಇದ್ದೀನಿ.